ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರ ಪೂಜೆಯಲ್ಲಿ ತಿಳಿದೋ ತಿಳಿದಲೇನೋ ಜನಗಳು ಮಾಡ್ತಾ ಇರುವಂತಹ ಒಂದಷ್ಟು ತಪ್ಪುಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಏಕೆಂದರೆ ಇಂತಹ ತಪ್ಪುಗಳನ್ನು ತಿದ್ದುಕೊಂಡಾಗ ನಾವು ಏನು ಪೂಜೆ ಪುನಸ್ಕಾರ ಮಾಡ್ತೀವಲ್ವ, ಅದರ ಫಲಗಳು ಸಂಪೂರ್ಣವಾಗಿ ದೊರೆತು ಬೇಗ ಕಷ್ಟಗಳಿಂದ ಹೊರಬರ್ತೀರ. ನೋಡಿ, ಹಿಂದೆ ಒಂದು ಕಾಲ ಇತ್ತು, ರಾಯರು ಅಂತಂದರೆ ಬಹಳ ಭಯ ಭಕ್ತಿ. ಒಂದಷ್ಟು ರಾಯರಿಗೆ ಸಂಬಂಧಪಟ್ಟಂತಹ ಆಚರಣೆಗಳನ್ನು ಗಂಡಸರೇ ಮಾಡಲಿಕ್ಕೆ ಹೆದರ್ತಾ ಇದ್ರು. ವಿಧಿವತ್ತಾದಂತಹ ಆಚರಣೆಗಳಿಂದ ಭಯ ಭಕ್ತಿ ಪ್ರೀತಿಯಿಂದ ರಾಯರ ಪೂಜೆಯನ್ನು ಹಿಂದೆ ನೆರವೇರಿಸ್ತಾ ಇದ್ರು. ಆದರೆ ಇವತ್ತು ಏನಾಗ್ಬಿಟ್ಟಿದೆ ಅಂತಂದರೆ ಒಂದಷ್ಟು ಜನರಲ್ಲಿ ಭಯ ಭಕ್ತಿ ಮರೆಯಾಗೋಗಿದೆ. ರಾಯರು ಅಂತಂದರೆ ಹೂಪ್ರಸಾದ ಕೊಡುವಂತಹ ಆಟಿಕೆಯ ವಸ್ತು. ಜೊತೆಯಲ್ಲಿ ಒಂದಷ್ಟು ಜನರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಗುರುತಿಸ್ಕೋಬೇಕು, ಲೈಕ್ಸ್ ಬೇಕು, ಫಾಲೋವರ್ಸ್ ಬೇಕು. ಹೀಗಾಗಿ ರಾಯರು ಹೂಪ್ರಸಾದ ಕೊಡೋದನ್ನೇ ಏನು ಮಾಡ್ಕೊ ಬಂಡವಾಳ ಮಾಡಿಕೊಂಡು ರಾಯರನ್ನ ಆಟದ ವಸ್ತುವಾಗಿ ಇಟ್ಕೊಂಡಿದ್ದಾರೆ. ಇರಲಿ, ರಾಯರೇ ಪಾಠ ಕಲಿಸ್ತಾರೆ. ನೋಡಿ, ಹೇಳ್ತಾ ಹೋಗ್ತೀನಿ ಏನೇನೆಲ್ಲ ತಪ್ಪುಗಳನ್ನ ನಾವು ರಾಯರ ವಿಚಾರದಲ್ಲಿ ಮಾಡಬಾರ್ದು ಅಂತಂದು. ಮೊದಲನೇದಾಗಿ ರಾಯರಿಗೆ ವಿಭೂತಿಯನ್ನು ಹಚ್ಚಬೇಡಿ. ನೀವು ಶೈವ ಪಂಥದವರಾಗಿದ್ದರೆ ನಿಮ್ಮ ಮನೆಯಲ್ಲಿ ನೀವು ವಿಭೂತಿ ಧಾರಣೆ ಮಾಡ್ತೀರಾ, ಮತ್ತು ಬೇರೆ ಫೋಟೋಗಳಿಗೆ ವಿಭೂತಿಯನ್ನು ಹಚ್ಚುವಂತಹ ಒಂದು ಪರಿಪಾಠ ನಿಮ್ಮ ಮನೆಯಲ್ಲಿ ಇಟ್ಕೊಂಡಿರ್ತೀರ. ಅಂತಹವರು ಬಹಳ ಜನ ರಾಯರ ಫೋಟೋವನ್ನು ಇಟ್ಕೊಂಡು ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದೀರಾ. ರಾಯರು ಅವ್ರಿಗೂ ಒಲ್ದಿದ್ದಾರೆ. ನನ್ನ ಬಹಳಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಶೈವ ಪಂಥದವರು ತುಂಬ ಕೈ ಹಿಡಿದು ಅವರನ್ನು ನಡೆಸ್ಕೊಂಡು ರಾಯರು ಹೋಗ್ತಾ ಇರೋದು ಉಂಟು. ಆದರೆ ಕೆಲವರು ಏನು ಮಾಡ್ತೀರಾ ಅಂತಂದರೆ ಎಲ್ಲ ಫೋಟೋಗಳಿಗೂ ವಿಭೂತಿಯನ್ನು ಹಚ್ಚಿದಾಗೆ ರಾಯರ ಫೋಟೋಗೂ ಕೂಡ ವಿಭೂತಿಯನ್ನು ಹಚ್ತೀರಾ. ಖಂಡಿತ ಇದು ಕೂಡುದು. ರಾಯರಿಗೆ ಅರಿಶಿಣ ಕುಂಕುಮ ಹೇಗೆ ನಿಷೇಧವೋ ರಾಯರಿಗೆ ವಿಭೂತಿಯನ್ನು ಹಚ್ಚುವಂತಹದ್ದು ಕೂಡ ಅಷ್ಟೇ ನಿಷೇಧ. ಯಾಕೆ ಅಂತಂದರೆ ರಾಯರು ಶೈವ ಪಂಥದವರಲ್ಲ, ರಾಯರು ವೈಷ್ಣವ ಪಂಥದವರು, ಜೊತೆಯಲ್ಲಿ ಶ್ರೀಹರಿಯ ಆರಾಧಕರು, ಜೊತೆಯಲ್ಲಿ ಮಧ್ವ ಮತ ಪ್ರವರ್ತಕರು. ಅವರು ಬದುಕಿದ್ದಾಗ ಅಂದರೆ ಬೃಂದಾವನಸ್ಥರಾಗೋದಕ್ಕಿಂತ ಮುಂಚೆ ಜೀವಂತವಾಗಿ ಭೂಮಿ ಮೇಲೆ ಓಡಾಡ್ಕೊಂಡಿದ್ದಾಗ್ಲೇನೆ ಒಂದು ದಿವಸ ಕೂಡ ಅವರು ವಿಭೂತಿಯನ್ನು ಧಾರಣೆ ಮಾಡಿಲ್ಲ. ಮತ್ತು ಅವರು ಇಂದಿಗೂ ಕೂಡ ಪ್ರತಿನಿತ್ಯ ಮೂರು ಗಂಟೆಗೆಲ್ಲ ಎದ್ದು ಇಂದಿಗೂ ಸಹ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಶ್ರೀಹರಿಯ ಪೂಜೆ ಪುನಸ್ಕಾರ ಮಾಡ್ತಾರೆ ಅಂಥೇಳಿ ನಿಮಗೂ ಗೊತ್ತು. ಇವತ್ತಿಗೂ ಕೂಡ ಅವರು ಶ್ರೀಹರಿಯ ಪ್ರೀತಿಯ ದ್ಯೋತಕವಾಗಿ ಗಂಧ ಅಥವಾ ಗೋಪಿಚಂದನವನ್ನಷ್ಟೇ ಧಾರಣೆ ಮಾಡ್ತಾರೆ ಹೊರತು ಯಾವ ಕಾರಣಕ್ಕೂ ವಿಭೂತಿಯನ್ನು ಧಾರಣೆ ಮಾಡೋದಿಲ್ಲ. ರಾಯರನ್ನ ಪೂಜಿಸುವಾಗ ಇಂತಹ ಒಂದಷ್ಟು ಸೂಕ್ಷ್ಮವಾದಂತಹ ವಿಚಾರಗಳ ಬಗ್ಗೆ ನಾವು ತಿಳ್ಕೋಬೇಕು. ಗೊತ್ತಿಲ್ಲದವ್ರಿಗೂ ಕೂಡ ನೀವು ತಿಳಿಸ್ಬೇಕು. ವಿಭೂತಿಯನ್ನ ರಾಯರಿಗೆ ಹಚ್ಚಬೇಡಿ, ಇದು ಖಂಡಿತ ದೋಷವನ್ನು ತಂದೊಡ್ಡುತ್ತೆ. ಇನ್ನು ಎರಡನೇ ತಪ್ಪು ಏನು ಮಾಡುವಂತಹದ್ದು ಅಂತಂದರೆ, ರಾಯರಿಗೆ ನಾನು ಆದಷ್ಟು ಹೇಳ್ತೀನಿ, ಪ್ರತಿನಿತ್ಯ ಆಮೇಲೆ ಗುರುವಾರ ಕೂಡ ನೀವು ಏನು ಮಾಡಬೇಕು, ಒಂದು ಎಂಟು ಗಂಟೆ ಒಳಗಡೆ ಪೂಜೆ ಮುಗಿಸ್ಕೋಬೇಕು. ಇಲ್ಲ ಮ್ಯಾಕ್ಸಿಮಮ್ ಏನೋ ಕಾರಣಾಂತರಗಳಿಂದ ತೊಂದರೆ ಆಯಿತು ಅಂದ್ರೂ ಅಪರೂಪಕ್ಕೆ ಏನೋ ಒಂದು ಒಂಬತ್ತುವರೆ ಹತ್ತು ಗಂಟೆಗಾದರೂ ಪೂಜೆ ಮುಗಿಸ್ಕೊಂಡ್ರೆ ಪರವಾಗಿಲ್ಲ. ಆದರೆ ಬೆಳಗ್ಗೆಯಿಂದ ಬಿಟ್ಟು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನಮಗೆ ಟೈಮ್ ಇರಲಿಲ್ಲ ಅನ್ನುವಂತಹ ಕಾರಣ ಮುಂದೆ ಮಾಡಿಕೊಂಡು ಗಂಡನ ಕಳಿಸ್ಬೇಕು, ಮಕ್ಕಳನ್ನ ಕಳಿಸ್ಬೇಕು ಅಂತಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಅಂದರೆ ಮಟ ಮಟ ಮಧ್ಯಾಹ್ನ ರಾಯರ ಮುಂದೆ ದೀಪ ಹಚ್ಚಲಿಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ಇದು ಬಹಳ ಒಂದು ಮನೆಗೆ ನೆಗೆಟಿವ್ ರಿಫ್ಲೆಕ್ಷನನ್ನು ಕೊಡುತ್ತೆ. ರಾಯರ ಮುಂದೆ ಹನ್ನೆರಡು ಗಂಟೆ ಒಂದು ಗಂಟೆಗೆ ನೀವು ದೀಪ ಹಚ್ಚದಿದ್ರೂ ಪರವಾಗಿಲ್ಲ, ಮಟ ಮಟ ಮಧ್ಯಾಹ್ನ ಪೂಜೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಇನ್ನು ರಾಯರ ಭಕ್ತರು ಮೂರನೇದು ಏಕಾದಶಿಯನ್ನು ಆಚರಿಸುವಂತಹ ವಿಚಾರದಲ್ಲಿ ಮಾಡುವಂತಹ ಒಂದಷ್ಟು ತಪ್ಪುಗಳನ್ನ ಹೇಳ್ಬಿಡ್ತೀನಿ ನೋಡಿ. ರಾಯರ ಭಕ್ತರಾದವರು ಏಕಾದಶಿ ಪೂಜೆ ಮಾಡುವಾಗ ಬಹಳಷ್ಟು ತಪ್ಪುಗಳನ್ನ ಮಾಡ್ತೀರಾ. ನಾನು ಈ ಹಿಂದೆನೂ ಕೂಡ ಏಕಾದಶಿ ಆಚರಣೆಯಲ್ಲಿ ಏನೆಲ್ಲ ತಪ್ಪುಗಳನ್ನ ನಿಮಗೆ ತಿಳಿದಲೇ ಮಾಡ್ತೀರಾ ಅಂತಲೇ ಒಂದು ವಿಡಿಯೋ ಹಾಕಿದ್ದೀನಿ. ಏಕಾದಶಿ ಉಪವಾಸ ಅಥವಾ ಪೂಜೆಯನ್ನು ಮಾಡುವಂತಹವರು ಸಂಕಲ್ಪ ಮಾಡ್ಕೊಂಡ್ಮೇಲೆ ಆ ಉಪವಾಸವನ್ನು ಮಾಡೇ ತೀರಬೇಕು. ಕಾರಣಾಂತರಗಳಿಂದ ಅದನ್ನು ಅರ್ಧಕ್ಕೆ ಕೈ ಬಿಡುವಂತಹದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಏನು ತಪ್ಪು ನೀವು ಮಾಡುವಂತಹದ್ದು ಅಂತಂದರೆ, ಈಗ ಈ ತಿಂಗಳು ಏಕಾದಶಿ ಮಾಡ್ತೀರಾ ಅಂದರೆ ಈ ತಿಂಗಳಲ್ಲಿ ಏಕಾದಶಿ ಎರಡು ಏಕಾದಶಿ ಮಾಡ್ತೀರಾ ಅಂತ ಹೇಳಿ ತಿಳ್ಕೊಳ್ಳಿ. ಅಥವಾ ಒಂದು ತಿಂಗಳಲ್ಲಿ ಬರುವಂತಹ ಎರಡು ಏಕಾದಶಿನಲ್ಲಿ ಒಂದು ಏಕಾದಶಿ ಮಾಡುವಂತಹದ್ದು, ಇನ್ನೊಂದು ಏಕಾದಶಿ ಬಿಡುವಂತಹದ್ದು, ಅಥವಾ ಇನ್ನೊಂದು ಎರಡು ಮೂರು ತಿಂಗಳು ಏಕಾದಶಿ ಮಾಡುವಂತಹದ್ದು, ಮತ್ತೆ ನೆಕ್ಸ್ಟ್ ಬರುವಂತಹ ಏಕಾದಶಿ ಬಿಡುವಂತಹದ್ದು, ಈ ರೀತಿ ಬಿಟ್ಟು ಬಿಟ್ಟು ಏಕಾದಶಿಗಳನ್ನು ಮಾಡಬಾರ್ದು.
ಈ ರೀತಿ ಬಿಟ್ಟು ಬಿಟ್ಟು ನೀವು ಏಕಾದಶಿಯನ್ನು ಮಾಡಿದ್ರೆ, ಈಗ ಒಂದು ಏಕಾದಶಿ ಸ್ಕಿಪ್ ಮಾಡಿದ ತಕ್ಷಣ ಈ ಹಿಂದೆ ಏನು ಏಕಾದಶಿ ಮಾಡ್ತಿರಲ್ವ ಅದ್ರ ಫಲವು ಇಲ್ದಾಗತ್ತೆ. ಏನೇ ಕಷ್ಟ ಬಂದರೂ ಕೂಡ ಏಕಾದಶಿಯ ಉಪವಾಸಗಳನ್ನು ಕಾರಣಾಂತರಗಳನ್ನು ಕೊಟ್ಕೊಂಡು, ಕಾರಣಗಳನ್ನ ಮುಂದೆ ಮಾಡಿಕೊಂಡು ಉಪವಾಸವನ್ನು ಬಿಟ್ಟು ಬಿಡಬೇಡಿ. ಈಗ ಏನೋ ಊರುಗಳಿಗೆ ಹೋಗ್ತೀರಾ ಅಂತ ತಿಳ್ಕೊಳ್ಳಿ. ಬಹಳಷ್ಟು ಜನ ಮಾಡೋ ಕಾಮೆಂಟ್ಸ್ ನನಗೆ, ಊರಲ್ಲಿದ್ದೀವಿ ಯಾವ ರೀತಿ ಏಕಾದಶಿ ಆಚರಣೆ ಮಾಡ್ಕೋಬೇಕು. ಈಗ ಎಮರ್ಜೆನ್ಸೀಸ್ ಅಂತೇಳಿ ಬಂದ ನಾವು ಕಾರಣಾಂತರಗಳಿಂದ ಏಕಾದಶಿಯ ದಿವಸ ಮನೆಯಲ್ಲಿ ಇರಲಿಕ್ಕೆ ಆಗಲ್ಲ ಅಥವಾ ಬೇರೆ ಊರುಗಳಲ್ಲಿ ಇರ್ತೀವಿ ಅಂತಂದಾಗ ನೀವೇನು ಮಾಡಬೇಕು, ಆ ಮನೆಯಲ್ಲಿ ನಿಮಗೆ ದೀಪ ಹಚ್ಚೋಷ್ಟು ಸ್ವತಂತ್ರ ಇದ್ದರೆ, ಅಂದರೆ ತಾಯಿ ಮನೇಲಿ ಇರ್ತೀರ ನಡೆಯುತ್ತೆ. ಆಗೇನು ಮಾಡಬೇಕು, ದೇವರ ಫೋಟೋಗೆ ಒಂದೊಂದು ಹೂ ಇಟ್ಟು ಕೂಡ, ರಾಯರ ಫೋಟೋ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆ ಮನೆಗಳಲ್ಲಿ ರಾಯರ ಹೆಸರನ್ನು ಹೇಳಿ ದೀಪ ಹಚ್ಚಿ ಅಲ್ಲೇ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ರೀತಿ ಕಾರಣಾಂತರಗಳಿಂದ ನಾನು ಊರಿಗೆ ಬಂದಿರೋದ್ರಿಂದ ಏಕಾದಶಿಯ ಉಪವಾಸವನ್ನು ನಾನು ಇಲ್ಲೇ ಆಚರಣೆ ಮಾಡ್ತೀನಿ ಅಂತಂದು ಸಾಕು. ದೀಪ ಹಚ್ಚಿ ರಾಯರಲ್ಲಿ ಆ ಥರ ಕೇಳಿಕೊಂಡು ಎರಡು ಊದ್ಗಡ್ಡಿಯನ್ನು ಬೆಳಗಿ ಏಕಾದಶಿಯ ಉಪವಾಸವನ್ನು ಎಲ್ಲಿ ಇರ್ತೀರೋ ಅಲ್ಲೇ ಮಾಡಿ. ನಾನು ಊರಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ ಅಂತ ಹೇಳಿ ಉಪವಾಸವನ್ನು ಬಿಟ್ಬಿಡಬಾರ್ದು. ಬಿಟ್ಟು ಬಿಟ್ಟು ಏಕಾದಶಿ ಉಪವಾಸ ಮಾಡಿದ್ರೆ ಅದು ಖಂಡಿತ ಒಳ್ಳೆಯದಲ್ಲ. ಇನ್ನು ನಾಲ್ಕನೇದು, ರಾಯರ ಹೆಸರಿನಲ್ಲಿ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ, ಗುರುವಾರದೊತ್ತು ಕಳಸವನ್ನು ಹೂಡಬೇಡಿ. ಕೆಲವರೆಲ್ಲ ನೀವೇನು ಮಾಡ್ಕೊಂಡಿದ್ದೀರಾ ಅಂತಂದರೆ, ನಾನು ರಾಯರ ಭಕ್ತನಾಗಿದ್ದೇನೆ, ರಾಯರ ಪೂಜೆನ ಮಾಡ್ಲಿಕ್ಕೆ ಹಿಡ್ದಿದ್ದೀನಿ ಅಂತಂದು ಎರಡೆರಡು ದಿನ ಯಾರು ಮಾಡ್ತಾರೆ, ಒಂದೇ ದಿವಸ ಹೆಂಗೋ ರಾಯರ ಪೂಜೆ ಮಾಡ್ತೀವಲ್ವ ಅಂತೇಳಿ ಅವತ್ತೇ ಎಲ್ಲ ಫೋಟೋ ಒರೆಸೋದು, ಎಲ್ಲ ದೇವ್ರ ಸಾಮಾನನ್ನು ತೊಳೆದು ಕಳಸ ಕೂಡ ಅವತ್ತೇ ಇಟ್ಬಿಡ್ತೀರಾ. ಖಂಡಿತ ನೋಡಿ ಏನು ಒಳ್ಳೇದಾಗಬೇಕು ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನೀವು ಈಗ ಮುಂದುವರಿತಿದ್ದೀರಲ್ಲ, ಇರೋ ಕಷ್ಟಕ್ಕಿಂತ ಹೆಚ್ಚಿನ ಕಷ್ಟ ಮೈ ಮೇಲೆ ಎಳ್ಕೋತೀರ. ಯಾವ ಕಾರಣಕ್ಕೂ ನಮ್ಮ ಮನೆ ದೇವರುಗಳನ್ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಈಗ ನೀವು ನಡೆಸ್ಕೊಂಡು ಬಂದಂತಹ ದಿವಸದಂದು ವಾರವನ್ನು ಬಿಟ್ಟು ಏಕಾಏಕಿ ಗುರುವಾರ ಮಾಡಿದ ತಕ್ಷಣ ನೀವೆಲ್ಲೋ ಒಂದು ಕಡೆ ಮನೆ ದೇವರ ಕೋಪಕ್ಕೊಳಗಾಗ್ತೀರಾ. ಮನೆ ದೇವರ ಕೋಪಕ್ಕೆ ಒಳಗಾದ್ರಿ ಅಂತಂದರೆ ಯಾವುದರಲ್ಲೂ ಕೈ ಹತ್ತಲ್ಲ, ಬಾಯಿ ಹತ್ತಲ್ಲ, ದಿನೇ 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 ಎಲ್ಲದರಲ್ಲೂ ಮುಳುಗಲಿಕ್ಕೆ ಪ್ರಾರಂಭ ಆಗ್ತೀರ. ಗುರುವಾರದೊತ್ತು ರಾಯರ ಫೋಟೋ ಮಾತ್ರ ಒರೆಸ್ಕೋಬೇಕು, ರಾಯರಿಗೆ ಸಂಬಂಧಿಸಿದಂಥ ದೇವ್ರ ಪಾತ್ರೆ ಮಾತ್ರ ತೊಳ್ಕೋಬೇಕು. ಮತ್ತು ರಾಯರ ಹೆಸರಿನಲ್ಲಿ ಮನೆಯಲ್ಲಿ ಕಳಸ ಹೂಡುವಂತಹದ್ದು ಅಷ್ಟು ಶ್ರೇಷ್ಠ ಅಲ್ಲ. ರಾಯರ ಹೆಸರಿನಲ್ಲಿ ಕಳಸ ಹೂಡಬಾರ್ದು. ಕೇವಲ ರಾಯರ ಆರಾಧನೆ ಮತ್ತು ವರ್ಧಂತಿ ದಿವಸ ಮಾತ್ರ ರಾಯರ ಹೆಸರಿನಲ್ಲಿ ನಾವು ಮನೆಯಲ್ಲಿ ಕಳಸ ಹೂಡ್ಕೋಬೇಕು. ಇದೆಲ್ಲ ತಿಳ್ಕೋಬೇಕು. ಗುರುವಾರದೊತ್ತೇ ಎಲ್ಲ ವಾರ ಮಾಡಿಬಿಟ್ಟು ಮುಗಿಸ್ಕೊಳ್ಳೋ ಅಂತಹದ್ದಲ್ಲ. ಗುರುವಾರದೊತ್ತು ರಾಯರ ಹೆಸರಿನಲ್ಲಿ ಕಳಸವನ್ನು ಇನ್ಮೇಲಿಂದ ಇಷ್ಟು ದಿವಸ ಈ ತಪ್ಪು ಮಾಡ್ತಾಯಿದ್ರೆ ಹೂಡಲಿಕ್ಕೆ ಹೋಗಬೇಡಿ. ಆಮೇಲೆ ಇನ್ನು ನೆಕ್ಸ್ಟ್ ತಪ್ಪು ನಾವೇನು ಮಾಡುವಂತಹದ್ದು ಅಂತಂದರೆ, ರಾಯರ ಪೂಜೆಯ ವಿಚಾರವಾಗಿ ಬಹಳ ಜನ ಬಹಳ ರೀತಿಯಲ್ಲಿ ಅಲಂಕಾರ ಮಾಡಿ ಅದೆಲ್ಲ ವಿಡಿಯೋ ಮಾಡಿ ಹಾಕ್ತಾರೆ. ಅದನ್ನು ನೋಡಿ ನೀವೇನು ಮಾಡ್ತೀರಾ, ಈ ಹೆಂಗೆ ರಾಯರ ಪೂಜೆ ಅಂತಂದರೆ ತುಂಬ ಹೂಗಳನ್ನು ವಿಶೇಷವಾಗಿ ಯಥೇಚ್ಛವಾಗಿ ರಾಯರ ಮುಖ ಕಾಣ್ದಂಗೆ ಹಾಕೋದು, ಮತ್ತು ರಾಯರ ಫೋಟೋ ಎದುರುಗಡೆ ಅಲಂಕಾರವಾಗಿ ಕಾಣೋದಕ್ಕೆ ಎಷ್ಟು ಬೇಕೋ ಅಷ್ಟು ದೀಪಗಳನ್ನ ಹಚ್ಚುವಂತಹದ್ದನ್ನು ಮಾಡ್ತಾರೆ. ಅದನ್ನು ನೋಡಿ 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 ನೀವು ಏನು ಮಾಡ್ತೀರಾ, ರಾಯರ ಫೋಟೋ ಎದುರುಗಡೆ ಮನಸ್ಸಿಗೆ ಬಂದಷ್ಟು, ಅಂದರೆ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಮನಸ್ಸಿಗೆ ಬಂದಷ್ಟು ಸಂಖ್ಯೆಯಲ್ಲಿ ಆ ದೀಪಗಳನ್ನು ಹಚ್ಚಲಿಕ್ಕೆ ಹೋಗಬೇಡಿ. ಎಷ್ಟು ದೀಪಗಳನ್ನು ಹಚ್ಚಬೇಕೋ ಅಷ್ಟೇ ಹಚ್ಚಿದ್ರೆ ಶ್ರೇಷ್ಠ. ನಾನು ಅದಕ್ಕೇ ನಿಮಗೆ ಮೊದಲೇ ಇನ್ಫಾರ್ಮ್ ಮಾಡ್ತೀನಿ, ಗುರುವಾರ ಯಾವ ಗುರುವಾರ ಎಷ್ಟು ದೀಪಗಳನ್ನ ಹಚ್ಚಬೇಕು ಅಂತಂದು. ಅದನ್ನು ನಾನು ಸುಮ್ಮನೆ ಹೇಳೋದಿಲ್ಲ ನಿಮಗೆ. ಅವತ್ತಿನ ಗುರುವಾರ ನಕ್ಷತ್ರಗಳ ಗಣನೆಯ ಆಧಾರದ ಮೇಲೆ ನೀವು ಮನೆಯಲ್ಲಿ ಎಷ್ಟು ದೀಪ ಹಚ್ಚಿದ್ರೆ ನಿಮಗೆ ಶ್ರೇಯಸ್ಸು ಅನ್ನುವಂತಹದ್ದನ್ನು ನೋಡಿಕೊಂಡೇ ದೀಪಗಳ ಸಂಖ್ಯೆಯನ್ನು ಹೇಳುವಂತಹದ್ದು. ಇಲ್ಲ ನನ್ನ ವಿಡಿಯೋ ರೆಗ್ಯುಲರಾಗಿ ನೋಡೋದಿಲ್ಲ ಅಂದರೂ ಪರವಾಗಿಲ್ಲ, ಎರಡು ದೀಪ ರಾಯರ ಮುಂದೆ ತುಪ್ಪದಲ್ಲಿ ಹಚ್ಕೊಂಬಿಡಿ ಗುರುವಾರ ಸಾಕು. ಮನಸ್ಸಿಗೆ ಬಂದಷ್ಟು ಐದು, ಆರು, ಒಂಬತ್ತು ಆ ರೀತಿ ಎಲ್ಲ ನಾವು ಮಾಡ್ತಾ ಹೋದರೆ ಖಂಡಿತ ಅದು ನಮಗೆ ಮುಂದೊಂದು ದಿವಸ ತೊಂದರೆಗೆ ತಂದು ನಿಲ್ಲಿಸುತ್ತೆ ನಮ್ಮನ್ನು. ಮತ್ತು ಕೊನೆಯದಾಗಿ ನಿಮಗೆ ಹೇಳೋವಂತಹದ್ದು ನಾನೇನು ಅಂತಂದರೆ, ನೋಡಿ, ಬಹಳಷ್ಟು ಸರ್ತಿ ವಿಚಾರವನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ನಿನ್ನೆ ಅಪ್ಲೋಡ್ ಮಾಡಿರುವಂತಹ ಒಂದು ಶಾರ್ಟ್ಸನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮಂತ್ರಾಲಯದಲ್ಲಿ ಕಾರ್ತೀಕ ಮಾಸದಲ್ಲಿ ನೋಡಿ, ಆ ಶಾರ್ಟ್ಸ್ ನೋಡಿಲ್ಲ ಅಂತಂದರೆ ನಿನ್ನೆ ಇನ್ನೂ ಅಪ್ಲೋಡ್ ಮಾಡಿದ್ದೀನಿ. ರಾಯರಿಗೆ ಮಂತ್ರಾಲಯದಲ್ಲೇ ದೃಷ್ಟಿ ತೆಗೆಯುವಂತಹ ಕಾರ್ಯ ನಡೆದಿದೆ. ಮಂತ್ರಾಲಯದಲ್ಲೇ ರಾಯರಿಗೆ ದೃಷ್ಟಿ ತೆಗಿತಾರೆ ಅಂತಂದರೆ ನೀವು ಪೂಜೆ ಮಾಡುವಂತಹ ಪ್ರತಿಯೊಂದು ಫೋಟೋವನ್ನು, ಪ್ರತಿ ಒಂದನ್ನು ಕೂಡ ನೀವು ಫೋಟೋ ವಿಡಿಯೋ ತೆಗೆದು ತೆಗೆದು ಅದನ್ನು ಎಲ್ಲರೂ ನೋಡೋಗೆ ಹಾಕಿದ್ರಿ ಅಂತಂದರೆ ನೀವು ಏನು ಪೂಜೆ ಪುನಸ್ಕಾರ ಮಾಡ್ತಿರಲ್ಲ, ಆ ಪೂಜೆ ಪುನಸ್ಕಾರ ಮಾಡ್ದ ಮಾಡಿದ್ರಲ್ಲಿ ಅರ್ಧದಷ್ಟು ಪುಣ್ಯಫಲ ಅದನ್ನು ಜನರಿಗೆ ತೋರಿಸೋದ್ರಿಂದನೇ ನಶಿಸಿ ಹೋಗುತ್ತಂತೆ. ಜೊತೆಯಲ್ಲಿ ನಿಮ್ಮ ಮನೆಯ ದೇವರುಗಳಿಗೂ ಕೂಡ ದೃಷ್ಟಿ ಆಗುತ್ತೆ. ನಾನು ಈ ಈ ವಿಚಾರವಾಗಿ ಮಾತಾಡಿದಾಗ ಬುದ್ಧಿವಂತರೊಬ್ಬರು ಹೇಳಿದ್ರು, ಮಂತ್ರಾಲಯದಲ್ಲೇನೇ ಲೈವ್ ಪ್ರೋಗ್ರಾಮ್ಸನ್ನೇ ಕೊಡ್ತಾರೆ, ಎಲ್ಲನೂ ತೆಗೆದು ಹಾಕ್ತಾರೆ, ಅಲ್ಲೇ ಇಲ್ದಿದ್ದು ಮನೆಗಳಿಗೆ ಏನು ಅಂತೆಲ್ಲ ಮಾತಾಡಿದ್ರು. ಮತ್ತು ಮಂತ್ರಾಲಯದಲ್ಲಿ ದೃಷ್ಟಿ ಏನಕ್ಕೆ ತೆಗಿತಾರೆ ರಾಯರಿಗೆ? ಎಲ್ಲಕ್ಕೂ ಒಂದು ರೀತಿ ನೀತಿ ಇರುತ್ತೆ. ಹಿರಿಯರು ಯಾವುದು ಸುಮ್ಮನೆ ಮಾಡಿಲ್ಲ, ಎಲ್ಲ ತಿಳ್ಕೊಂಡೇನೆ ಮಾಡಿರೋವಂತಹದ್ದು. ತುಂಬ ಫೋಟೋಸ್ ವಿಡಿಯೋಸನ್ನು ತೆಗೆದು ಅಪ್ಲೋಡ್ ಮಾಡಲಿಕ್ಕೆ ಹೋಗಬೇಡಿ. ದೇವ್ರ ಮನೆಗೂ ದೃಷ್ಟಿ ತಾಗೋದ್ರ ಜೊತೆಗೆ ಆ ರೀತಿ ದೃಷ್ಟಿಗಳಾಯಿತು ಅಂತಂದರೆ ಮನೆಗೆ ನಾನಾ ತರಹದ ತೊಂದರೆಗಳು ಶುರುವಾಗ್ತಾ ಹೋಗುತ್ತೆ. ನೀವು ಮಾಡುವಂಥ ಪೂಜೆನ ದೇವ್ರು ನೋಡಿದ್ರೆ ಸಾಕು, ಜನಗಳು ನೋಡಬೇಕಾಗಿಲ್ಲ. ಜನಗಳು ನೋಡಿ ಏನಾಗಬೇಕಾಗಿದೆ, ಭಗವಂತ ಮೆಚ್ಚಬೇಕು ನಿಮ್ಮನ್ನು, ಜನಗಳಲ್ಲ. ಇದನ್ನು ಬಿಟ್ಟುಬಿಡಿ. ಈ ರೀತಿ ಎಲ್ಲವನ್ನ ತೋರಿಸ್ಕೊಳ್ಳುವಂತಹದ್ದು. ನೀವು ಮೊಬೈಲ್ ಆನ್ ಮಾಡಿಕೊಂಡು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೇನೆ ಅಲ್ಲೇ ಎಲ್ಲೋ ಒಂದು ಕಡೆ ಅಲ್ಲಿಂದನೇ ನಿಮ್ಮ ಪೂಜೆ ಫಲ ನಶಿಸ್ತಾ ಹೋಗುತ್ತೆ ಅಂತಲೇ ತಿಳ್ಕೊಳ್ಳಿ. ಆ ರೀತಿ ಮಾಡುವಂತಹದ್ದನ್ನು ರಾಯರು ಕೂಡ ಒಪ್ಪೋದಿಲ್ಲ, ಅದು ಶ್ರೇಯಸ್ಸು ಕೂಡ ಅಲ್ಲ. ಎಲ್ಲವನ್ನ ವಿಡಿಯೋ ಕ್ಯಾಪ್ಚರ್ ಮಾಡಬಾರ್ದು. ಮತ್ತು ನಾವು ಏಕಾಂತದಲ್ಲಿ ರಾಯರು ನಾವು ಇಬ್ಬರೇ ಇದ್ದು ಪೂಜೆ ಸಲ್ಲಿಸ್ತಿದ್ವಿ ಅನ್ನುವಂತಹ ಭಾವನೆಯಲ್ಲಿ ಪೂಜೆ ಮಾಡಬೇಕು. ನೀವು ಎಲ್ಲವನ್ನ ನಾನು ತೋರಿಸ್ಕೋಬೇಕು, ಮೊಬೈಲಲ್ಲಿ ಆ ವಿಡಿಯೋ ಹೆಂಗೆ ಕ್ಯಾಪ್ಚರ್ ಆಗ್ತಿದೆ, ಹೆಂಗೆ ಕಾಣಿಸ್ತಿದೆ, ಇದ್ರ ಕಡೆಯೇ ನಿಮ್ಮ ಗಮನ ಇರಬಾರ್ದು. ಫೋಟೋ ವಿಡಿಯೋ ತೆಗೆದು ಅದನ್ನು ನೀವು ಹತ್ತು ಜನ ನೋಡುವಾಗ ಹಾಕಿದ್ರೆ ಖಂಡಿತ ತೊಂದರೆಗಳು ಎದುರಾಗ್ತಾ ಹೋಗುತ್ತೆ. ನಾನು ಏನೇ ನೆಗೆಟಿವ್ ಥಾಟ್ಸ್ ಬಂದರೂ ಕೂಡ ಇರೋವಂತಹದ್ದನ್ನೇ ಹೇಳೋದು, ಅದರಿಂದ ಎಷ್ಟೋ ಜನಕ್ಕೆ ಒಳ್ಳೆಯದು ಕೂಡ ಆಗಿದೆ. ಇವೆಲ್ಲವನ್ನು ಫಾಲೋ ಮಾಡ್ತಾ ಹೋಗಿ, ಖಂಡಿತ ನೀವು ದಿನೇ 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 ಒಳಿತನ್ನು ಕಾಣ್ತಾ ಹೋಗ್ ಹೋಗ್ತೀರಾ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.